ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ನಮ್ಮ ಶ್ರೀಧನು ರೆಸಿಪೀಸ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಈ ವಿಡಿಯೋದಲ್ಲಿ ಹಳ್ಳಿ ಕಡೆ ಮಾಡುವಂತಹ ಸುಟ್ಟು ಮೂಲಂಗಿ ಚಟ್ನಿನ ಕಲ್ಲಲ್ಲಿ ರುಬ್ಬಿರೋ ರುಚಿಯಲ್ಲಿ ಮಾಡ್ಕೊಂಬರೋಣ. ಮೊದಲಿಗೆ ಒಂದೇ ಒಂದು ಮೂಲಂಗಿ, ಹಾಗೆ ಒಂದು ಈರುಳ್ಳಿ, ಒಂದು ಆ್ಯಪಲ್ ಟೊಮೆಟೊ, ಒಂದು ಸಣ್ಣದು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಮತ್ತು ಹಸಿಮೆಣಸಿನ್ಕಾಯಿ ಒಂದು ಖಾರಕ್ಕೆ ತಕ್ಕ ಹಾಗೆ ಎರಡರಿಂದ ಮೂರು. ಈಗ ಇದನ್ನು ನಾವು ಸ್ಟವ್ ಉರಿಯಲ್ಲಿ ಸುಟ್ಕೊಳ್ಳೋಣ. ಮೂಲಂಗಿ ಬೇಗ ಸುಡಲ್ಲ, ಹಾಗಾಗಿ ಡೈರೆಕ್ಟ್ ಸುಟ್ಟರೆ ಬೇಗ ಸುಟ್ಕೊ ಸುಡುತ್ತೆ. ಮೂಲಂಗಿ ಸ್ವಲ್ಪ ಒಳಗಡೆ ಎಲ್ಲ ಚೆನ್ನಾಗಿ ಬೇಯಬೇಕು ಅಂದರೆ ಈ ಥರ ಒಂದು ಸೌಟಿಂದ ಸಹಾಯದಿಂದ ನಾನು ಅದನ್ನು ಸುಟ್ಕೊಳ್ತಾ ಇದ್ದೀನಿ. ಮೂಲಂಗಿ, ಈರುಳ್ಳಿ, ಟೊಮೆಟೊ, ಬೆಳ್ಳುಳ್ಳಿನ ಒಂದು ರೌಂಡಲ್ಲಿ ನಾವು ಸುಟ್ಕೊಳ್ತಾ ಇದ್ದೀನಿ. ಬೇಗ ಆಗುತ್ತೆ, ದೊಡ್ಡ ಉರಿಯಲ್ಲಿಟ್ಟರೆ ಮೂಲಂಗಿ ಚೆನ್ನಾಗಿ ಬೇಯುತ್ತೆ. ಈ ಥರ ಸುಟ್ಟು ಮಾಡೋ ಒಂದು ರುಚಿ ಎಣ್ಣೆಲಿ ಫ್ರೈ ಮಾಡೋದಕ್ಕಿಂತನೂ ಚೆನ್ನಾಗಿರುತ್ತೆ ಸ್ನೇಹಿತರೆ. ಕೆಂಡದ ಒಲೆ ಆದರೆ ಇನ್ನೂ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಸ್ಟೌವಲ್ಲಿ ಸ್ಟೌವಲ್ಲಿನೂ ಕೂಡ ಸುಟ್ಟು ಮಾಡ್ಬೋದು, ಹಾಗಾಗಿ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಸುಡ್ತಾ ಇದೆ ಮೂಲಂಗಿ ಎಲ್ಲ. ಮೂಲಂಗಿ ಅಂದರೆ ಕೆಲವೊಬ್ಬರಿಗೆ ಸ್ಮೆಲ್ ಇರುತ್ತೆ, ಇಷ್ಟ ಆಗಲ್ಲ. ಈ ಥರ ಮೂಲಂಗಿನ ಸುಟ್ಬಿಟ್ಟು ಚಟ್ನಿ ಮಾಡಿ ತಿನ್ನಿ, ಮತ್ತೆ ಮಾಡಿ ತಿಂತೀರಾ, ಅಷ್ಟೊಂದು ರುಚಿಯಾಗಿರುತ್ತೆ. ನೋಡಿ, ಹಸಿ ಮೆಣಸಿನ್ಕಾಯಿ, ದಪ್ಪ ಹಸಿ ಮೆಣಸಿನ್ಕಾಯಿ, ಮೂಲಂಗಿ ಎಲ್ಲವನ್ನು ಒಂದು ರೌಂಡ್ ಹಾಕಿದ್ದೆ. ಎಲ್ಲ ಇವಾಗ ಚೆನ್ನಾಗಿ ಸುಟ್ಟಿದೆ. ನೋಡಿ, ಮೇಲ್ಗಡೆದೆಲ್ಲ ಸಿಪ್ಪೆ ಎಲ್ಲ ತೆಗಿಬೋದು ಆರಾಮಾಗಿ. ಆಮೇಲೆ ಸ್ವಲ್ಪ ಕರಿ ಅನಿಸಿದರೆ ನಾವು ಇದನ್ನ ಚೆನ್ನಾಗಿ ತೊಳೆದ್ಬಿಟ್ರೆ ಹೋಗ್ಬಿಡುತ್ತೆ. ನೋಡಿ, ಸಿಪ್ಪೆ ನೀಟಾಗಿ ಸುಲ್ಕೋತಾ ಇದೆ. ಈಗ ನೋಡಿ, ಎಲ್ಲ ರೆಡಿ ಆಯಿತು. ನೋಡಿ, ನಾವು ಇದು ದಪ್ಪ ಮೆಣಸು, ಬೋಂಡ ಮೆಣಸು, ಆ ಆ ಮೆಣಸನ್ನು ತೊಗೊಂಡಿದ್ದೀನಿ. ನೀವು ಬೇಕಿದ್ರೆ ಖಾರಕ್ಕೆ ತಕ್ಕ ಹಾಗೆ ಖಾರ ಮೆಣಸಿಗೆ ಬೇಕಂದ್ರೂ ತೊಗೋಬೋದು. ನಾನು ಮೂರು ಮೆಣಸು ತೊಗೊಂಡಿದ್ದೆ. ಇದೆಲ್ಲವೂ ಚೆನ್ನಾಗಿ ತೊಳ್ಕೊಂಡು ಈಗ ಬನ್ನಿ ಕಟ್ ಮಾಡ್ಕೊಳ್ಳೋಣ. ನೋಡಿ, ಆ ಕರಿ ಅಂಶ ಮೇಲಿದೆ ಎಲ್ಲ ಹೋಗಿದೆ. ಈಗ ನಾವು ಇದನ್ನು ಕಟ್ ಮಾಡ್ಕೊಂಡು ನೋಡಿ, ಮೂಲಂಗಿ ಎಷ್ಟು ಚೆನ್ನಾಗಿ ಸುಟ್ಟಿದೆ, ಒಳಗಡೆ ಎಲ್ಲ ಚೆನ್ನಾಗಿ ಬೇಯ್ದಿದೆ. ಇದು ಚಟ್ನಿ ಮಾಡಿದ್ರೂ ಹಸಿ ಅಂಶ ಇರಲ್ಲ ಇದರಲ್ಲಿ, ಒಂಥರ ರುಚಿ ಇರುತ್ತೆ ಸುಟ್ಟಿರೋದ್ರಿಂದ. ಇದನ್ನು ಸಣ್ಣದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾನೀಗ ಕಲ್ಲಲ್ಲಿ ರುಬ್ಬೋದ್ರಿಂದ ಇದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡ್ರೆ ಬೇಗ ನುಣ್ಣಗಾಗುತ್ತೆ, ಹಾಗಾಗಿ ಸ್ವಲ್ಪ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ಈಗ ನೋಡಿ, ಈರುಳ್ಳಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲವೂ ಚೆನ್ನಾಗಿ ಇದು ಸುಟ್ಟಿದೆ, ಹಾಗಾಗಿ ಬೇಗ ಬೇಗ ಕಟ್ಟಾಗುತ್ತೆ. ನೋಡಿ, ಒಳಗಡೆ ಗೊತ್ತಾಗುತ್ತೆ ಮೆತ್ತಗಾಗಿದೆ. ಈ ರೀತಿ ಆದರೆ ರುಚಿ ಚೆನ್ನಾಗಿರುತ್ತೆ ಚಟ್ನಿ. ಮತ್ತು ಚೆನ್ನಾಗಿ ಸುಟ್ಟಿಲ್ಲ ಅಂದರೂ ಕೂಡ ಅಷ್ಟೊಂದು ಚೆನ್ನಾಗಿರಲ್ಲ, ಹಸಿ ಅಂಶ ಇರುತ್ತೆ. ಸುಡುವಾಗ ನೀಟಾಗಿ ಸುಟ್ಕೊಳ್ಬೇಕು ನಾವು. ನೋಡಿ, ಇವಾಗ ಎಲ್ಲವನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ.
ಈಗ ನೋಡಿ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಈಗ ರುಬ್ಬಕಲ್ಲ ಅಲ್ಲೇ ಹಾಕಿ ಇದನ್ನೆಲ್ಲ ರುಬ್ಕೊಳ್ಳೋಣ. ಈ ಸುಟ್ಟಿರೋ ಮೂಲಂಗಿನ ಈ ಕಲ್ಲಲ್ಲಿ ರುಬ್ಬಿದ್ರೇ ಒಂದು ರುಚಿ ಇದಕ್ಕೆ. ಈಗ ರುಚಿಗೆ ತಕ್ಕಷ್ಟು ಕಲ್ಲುಪ್ಪು ಹಾಗೆ ಒಂದು ಬಿಲ್ಲೆ ಗಾತ್ರದ ಹುಣಸೆಹಣ್ಣು ಹಾಕ್ಕೊಳ್ತಾ ಇದ್ದೀನಿ. ಬೇಗ ರುಬ್ಬುತ್ತೆ, ಯಾಕಂದರೆ ಚೆನ್ನಾಗಿ ಸುಟ್ಟಿದೆ ಇದು, ಹಾಗಾಗಿ. ಇವಾಗ ನೋಡಿ ಕಲ್ಲಲ್ಲಿ ರುಬ್ಬಿರುವ ನಮ್ಮ ಮೂಲಂಗಿ ಚಟ್ನಿ ರೆಡಿ ಆಯಿತು. ನಾರ್ಮಲ್ ಆಗಿ ಎಣ್ಣೆಲಿ ಫ್ರೈ ಮಾಡೋ ಮೂಲಂಗಿ ಚಟ್ನಿನ ನೀವು ತಿಂದಿದ್ದೀರಾ. ಈ ಥರ ಸುಟ್ಟು ನೋಡಿ, ಸುಟ್ಟು ನೀವು ಚಟ್ನಿ ಮಾಡಿ ನೋಡಿ. ಒಂದು ಮೂಲಂಗಿ ಇದ್ದರೆ ಸುಮಾರು ಒಂದು ಸಣ್ಣ ಪಾತ್ರೆಯಲ್ಲಿ ಒಂದು ಚಟ್ನಿ ಸಿಗುತ್ತೆ ನಿಮಗೆ, ಒಂದೇ ಒಂದು ಮೂಲಂಗಿಲಿ. ಇದು ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು, ಗ್ಯಾಸ್ಟ್ರಿಕ್ ಪಿತ್ತ ಇರೋರಿಗೆ. ಹಾಗೆ ಇದನ್ನು ಅನ್ನಕ್ಕೂ ಕಲಿಸ್ಕೊಂಡು ತಿನ್ಬೋದು, ಚಪಾತಿ, ರೊಟ್ಟಿ, ಇಡ್ಲಿ ಎಲ್ಲದಕ್ಕೂ ನಾವು ತಿನ್ಬೋದು. ನೋಡಿ ಈಗ ಈ ಒಂದು ಬೇಷನಲ್ಲಿ, ಚಿಕ್ಕ ಬೇಷನಲ್ಲಿ ಒಂದು ಫುಲ್ ಚಟ್ನಿ ಸಿಕ್ಕಿದೆ ಒಂದೇ ಒಂದು ಮೂಲಂಗಿಲಿ. ಈಗ ಇದಕ್ಕೊಂದು ಒಗ್ಗರಣೆ ಮಾಡ್ಕೊಳ್ಳೋಣ. ನೋಡಿ ಇಲ್ಲಿ ಒಂದು ಸಣ್ಣ ಬಾಣಲೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಇಲ್ಲಿ ಮೂರಿಂದ ನಾಲ್ಕು ಬೆಳ್ಳುಳ್ಳಿ ಎಸಳನ್ನು ಚೆನ್ನಾಗಿ ಜಜ್ಜಿಬಿಟ್ಟು ಹಾಕಿದ್ದೀನಿ. ಇಲ್ಲಿ ಒಣಮೆಣಸನ್ನು ಅಷ್ಟೇ ಒಂದು ಮೂರರಿಂದ ನಾಲ್ಕು ಒಣಮೆಣಸನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಹಸಿ ಕರಿಬೇವು ಸೊಪ್ಪನ್ನು ಹಾಕಿದ್ದೀನಿ. ಈಗ ನೋಡಿ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಈಗ ಒಂದು ಒಗ್ಗರಣೆ ರೆಡಿ ಆಯಿತು ಚಟ್ನಿಗೆ. ನೋಡಿ ಈಗ ನಮ್ಮ ಚಟ್ನಿನ ಈ ಒಗ್ಗರಣೆಗೆ ಹಾಕ್ಕೊಂಡು ಬರೋಣ. ಸ್ವಲ್ಪ ರಸ ರಸ ಮಾಡಿದ್ದೀನಿ, ಅನ್ನಕ್ಕೂ ಕೂಡ ಹಾಕ್ಕೊಂಡು ತಿನ್ಬೋದು ಇದನ್ನು, ಈ ಥರ ಗೊಜ್ಜು ಥರ ಇದ್ದರೆ. ನೋಡಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಮ್ಮ ಮೂಲಂಗಿ ಚಟ್ನಿ ರೆಡಿ ಆಯಿತು. ಈಗ ಇದನ್ನು ಸರ್ವ್ ಮಾಡ್ಕೊಂಬರೋಣ. ಮೂಲಂಗಿನ ಹೆಂಗೆ ಮಾಡಿದರೂ ಸ್ಮೆಲ್ ಇರುತ್ತೆ, ಹಾಗಾಗಿ ಈ ಥರ ಸುಟ್ಟು ಮಾಡಿ ನೋಡಿ. ಸುಟ್ಟು ನಾವು ನೀವು ಒಂದು ಸಲ ಚಟ್ನಿ ಮಾಡಿ ನೋಡಿ, ಸ್ಮೆಲ್ಲೇ ಇರಲ್ಲ. ಇದು ಅನ್ನಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ನಿಮ್ಮ ಹತ್ರ ಕಲ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಮಿಕ್ಸಿಲಿ ಕೂಡ ನೀವು ರುಬ್ಬಿ ಮಾಡ್ಕೊಬೋದು ಸೇಮ್ ವಿಧಾನದಲ್ಲಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.